ನಮಸ್ಕಾರ ಹೊಲಿಗೆ ಪ್ರಿಯರೇ, ಈ ವಿಡಿಯೋದಲ್ಲಿ ನಾನು ಒಂದೇ ಸೈಜಿನ ಭಾಳಷ್ಟು ಪರ್ಸ್ಗಳನ್ನು ಕತ್ತರಿಸಿ ಹೊಲಿಯುವುದು ಹೇಗಂತ ತೋರಿಸಿಕೊಡ್ತೇನೆ. ನೋಡಿ, ನಾನು ಎಷ್ಟೊಂದು ಹೊಲಿದಿಟ್ಟಿದ್ದೇನೆ. ಇದಕ್ಕೆ ಅಂತ ನಾನು ನೋಡಿ ಹೀಗೆ ಆನ್ಲೈನಲ್ಲಿ ಆಫರ್ ಇದ್ದಾಗ ಬೆಡ್ಶೀಟು, ಡಬಲ್ ಬೆಡ್ಶೀಟ್ ತೊಗೊಂಡು ಇಟ್ಕೋತೀನಿ. ಇದರಲ್ಲಿ ಒಂದರಲ್ಲಿ ನೂರು ಬೆ ಗಟ್ಟಲೆ ಪರ್ಸ್ ಆಗುತ್ತೆ. ನೋಡಿ, ಇದಕ್ಕೆ ಅಂತ ಒಂದು ರೊಟ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದರ ಅಳತೆಗೆ ಉದ್ದ ಅಗಲ ಒಂಬತ್ತು ಇಂಚಿದೆ, ಉದ್ದ ಒಂಬತ್ತೂವರೆ ಇಂಚಿದೆ. ಇದನ್ನು ನೋಡಿ ನಾನು ಈಗ ಲೈನಿಂಗ ಡಬಲ್ ಫೋಲ್ಡ್ ಮಾಡಿಕೊಂಡು ಅದ್ರ ಮೇಲೆ ಇದ್ರಿಟ್ಟು ಕಟ್ ಮಾಡಿ ತೆಕ್ಕೋತೀನಿ. ಇದು ಒಮ್ಮೆಲೆ ಎರಡು ಪೀಸ್ ಬರುತ್ತೆ, ಅದನ್ನು ಮಧ್ಯೆ ಕಟ್ ಮಾಡಿ ಎರಡು ಪೀಸ್ ಮಾಡ್ಕೊಳ್ತೀನಿ. ಈ ಹೀಗೆ ಕ್ಯಾನ್ವಾಸು ನೋಡಿ ಹೀಗೆ ಮಡಚ್ಕೊಂಡು ಅದ್ರ ಮೇಲೂ ಆ ರೊಟ್ಟಿಟ್ಟು ಕಟ್ ಮಾಡಿ ತೆಕ್ಕೊಳ್ತೀನಿ. ಒಮ್ಮೊಮ್ಮೆ ಎರಡೆರಡು ಪೀಸ್ ಬರುತ್ತೆ, ಆಮೇಲೆ ಅದರ ಮಧ್ಯ ಕಟ್ ಮಾಡಿಕೊಂಡ್ರೆ ಆಯಿತು. ಹೀಗೆ ನಾನು ಎಲ್ಲ ಕ್ಯಾನ್ವಾಸು ಕಟ್ ಮಾಡಿ ಇಟ್ಕೊಂಡೆ. ಹಾಗೆ ಈಗ ಮೇನ್ ಫ್ಯಾಬ್ರಿಕ್ಕು ಕೂಡ ಹೀಗೆ ನೋಡಿ ಮಡಚಿ ರಟ್ಟಿಟ್ಟು ಗುರ್ತ ಹಾಕ್ಕೊಂಡು ಕಟ್ ಮಾಡಿ ತೆಕ್ಕೊಳ್ತೀನಿ. ಹೀಗೆ ಎಲ್ಲ ಪೀಸ್ಗಳನ್ನು ರೆಡಿ ಮಾಡ್ಕೊಳ್ತೀನಿ. ಎರಡೆರಡು ಒಮ್ಮೊಮ್ಮೆ ಮಾಡಿಕೊಂಡು ಮಧ್ಯ ಕಟ್ ಮಾಡಿ ತೆಗೆಯೋದು, ಇದೇ ಪ್ರೊಸೆಸ್ ಮುಂದುವರಿಸ್ತೀನಿ. ಹೀಗೆ ನೋಡಿ ನಾನು ಬೇರೆ ಬೇರೆ ಕಲರಿನ ಬೆಡ್ಶೀಟಿಂದು ಒಂದಿಷ್ಟು ಕಟ್ ಮಾಡಿ ಇಟ್ಕೊಂಡೆ. ಈಗ ಈ ಕ್ಯಾನ್ವಾಸ ಎಲ್ಲಿ ಗಮ್ ಇದೆಯೋ ಆ ಬಟ್ಟೆ ಮೇಲೆ ಉಲ್ಟಾ ಇಟ್ಕೊಂಡು ನೋಡಿ ಹೀಗೆ ಬಟ್ಟೆ ಸ್ಟ್ರೇಟ್ ಇಟ್ಕೊಂಡು ಗ ಇಸ್ತ್ರಿ ಚೆನ್ನಾಗಿ ಕಾಸ್ಕೊಂಡು ಇಡ್ತೀನಿ. ಹಾಗೆ ಹಿಂದ್ಗಡೆನೂ ಕೂಡ ಹೀಗೆ ಹೊಡಿತೀನಿ. ನೋಡಿ ಎಷ್ಟು ನೀಟಾಗಿ ಜಾಯಿನ್ ಆಗುತ್ತೆ. ಹೀಗೆ ಎಲ್ಲ ಪೀಸ್ಗಳನ್ನು ನಾನು ರೆಡಿ ಮಾಡಿಕೊಂಡೆ. ಈಗ ಎಕ್ಸ್ಟ್ರಾ ಇರೋ ಕ್ಯಾನ್ವಾಸ್ ಎಲ್ಲ ಕಟ್ ಮಾಡಿ ತೆಗಿತೀನಿ. ಇಲ್ಲ ಲೈನಿಂಗು ಕ್ಯಾನ್ವಾಸು ಮತ್ತು ಇದು ಇದು ಮೂರೂ ನೋಡಿ ಹೀಗೆ ಜೋಡಿಸಿಟ್ಕೊಂಡೆ ನೀಟಾಗಿ ಒಂದಿಷ್ಟು ಪೀಸಸ್ಸ. ಈಗ ನೋಡಿ ಒಂಬತ್ತುವರೆ ಇಂಚುದಲ್ಲಿ ಈಗ ಮಡಚ್ಕೊಂಡ್ರೆ ಪರ್ಸ್ ರೆಡಿ ಆಗುತ್ತೆ. ಹಾಗಾಗಿ ಇದ್ರ ಮೇಲೆ ಲೈನಿಂಗ ಹೀಗೆ ಉಲ್ಟಾ ಇಟ್ಕೊಂಡು ಜಿಪ್ ಬರೋ ಕಡೆ ಎರಡು ಮೇಲ್ಗಡೆ ಹೀಗೆ ಹೊಲಿಗೆ ಹಾಕ್ಕೊಂಡು ಬರ್ತೀನಿ. ನೋಡಿ ಈ ಥರ ಹೊಲಿಗೆ ಹಾಕ್ಕೋತೀನಿ. ಒಂದು ಹೊಲಿದ ಮೇಲೆ ಅದ್ರ ಪಕ್ಕಕ್ಕೆ ಇಟ್ಕೊಂಡು ಮತ್ತೊಂದು ಪೀಸ್ ಇಟ್ಕೊಂಡು ಹೊಲಿತೀನಿ. ಹೀಗೆ ನಾನು ಮಷೀನಿನ ತೆಗೆದೆಯ ಎಲ್ಲದನ್ನು ಒಂದಾದ ತಕ್ಷಣ ಒಂದು ಹೊಲ್ಕೊಂಡು ಬಂದೆ ನೋಡಿ. ಈಗ ಎಕ್ಸ್ಟ್ರಾ ಇರೋ ಲೈನಿಂಗ ಸೈಡ್ ಹೊಲಿಗೆ ಇದ್ನಲ್ಲ ಅಲ್ಲಿ ಲೈನಿಂಗ್ ಇದ್ದ ಕಟ್ ಮಾಡಿ ತೆಗಿತೀನಿ. ಹೀಗೆ ಎಲ್ಲ ಪೀಸ್ಗಳನ್ನು ಕಟ್ ಮಾಡಿ ತೆಕ್ಕೊಂಡು ಸೀದಾ ಮಾಡ್ಕೊಳ್ತೀನಿ. ನೋಡಿ ಹೀಗೆ ಒಮ್ಮೆ ಮಡಚಿ ನೋಡಿಕೊಂಡು ಏನಾದ್ರು ಹೆಚ್ಚು ಕಮ್ಮಿ ಇದ್ದರೆ ಅದು ಕಟ್ ಮಾಡಿ ತೆಕ್ಕೊಂಡು ಅಡ್ಜಸ್ಟ್ ಮಾಡ್ಕೊಳ್ತೀನಿ. ನೋಡಿ ಈಗ ಸೈಡಿನ ಲೈನಿಂಗು ಸ್ವಲ್ಪ ಹೆಚ್ಚಿದೆ, ಅದು ಮೊದಲೇ ನಾ ಕಟ್ ಮಾಡೋದಿಲ್ಲ, ಅಂದಾಜು ಗೊತ್ತಾಗೋದಿಲ್ಲ. ಈಗ ಎಲ್ಲದು ಕಟ್ ಮಾಡಿ ನೀಟ್ ಮಾಡ್ಕೊಳ್ತೀನಿ. ನೋಡಿ ಎಲ್ಲ ಪೀಸಿಂದು ಹೀಗೆ ಲೈನಿಂಗ ಕಟ್ ಮಾಡಿ ನೀಟ್ ಮಾಡಿಕೊಂಡೆ. ಈಗ ನಾಲ್ಕು ಕಡೆಗೆ ಪ್ರೆಸ್ ಸ್ಟಿಚ್ ಹಾಕ್ಕೊಂಡು ಬರ್ತೀನಿ.
ಒಂದು ಹೊಲಿದಾದ್ಮೇಲೆ ಇದು ಇನ್ನೊಂದು ಅದ್ರದ್ದು ಮಷಿನ್ನಿಗೆ ಇಟ್ಕೊಂಡು ಹೀಗೆ ಒಂದು ಹೊಲ್ಕೊಂಡು ಅದರ ಕಟ್ ಮಾಡಿ ತೆಕ್ಕೊಳ್ತೀನಿ. ಹಾಗೆ ಎಲ್ಲ ಕಡೆಯೂ ಹೊಲಿದು ರೆಡಿ ಮಾಡಿಕೊಂಡೆ ನೋಡಿ, ಎಲ್ಲ ಪೀಸಸ್ಸು ರೆಡಿ ಆಯಿತು. ಈಗ ಜಿಪ್ಪು, ನಾನು ಜಿಪ್ ಕೂಡ ಒಂದೇ ಸರಿ ಹತ್ತು ಮೀಟ್ರ್ ಇಪ್ಪತ್ತು ಮೀಟ್ರ್ ತರ್ತೀನಿ, ಆರು ರೂಪಾಯಿ ಮೀಟ್ರ್ ಸಿಗುತ್ತೆ. ಅದ್ರ ನೋಡಿರಿ ಹೀಗೆ ಬಟ್ಟೆಯ ಕೆಳಗಡೆ ಇಟ್ಟು ಜಾಯಿನ್ ಮಾಡ್ಕೊಬರ್ತೀನಿ ನೋಡಿ. ಹೀಗೆ ಹೊಲಿದು ಈಗ ಅದು ಹಾಗೆ ಇಟ್ಟು ಇನ್ನೊಂದು ಪೀಸ್ ತೊಗೊಂಡು ಜಿಪ್ಪಿನ ಮೇಲೆ ಒಂದು ಕಾಲು ಇಂಚಾಗೋಷ್ಟು ಮಧ್ಯ ಗ್ಯಾಪ್ ಇಡ್ತೀನಿ. ಆಮೇಲೆ ರನ್ನರ್ ಹಾಕ್ಲಿಕ್ಕೆ ಬೇಕಂತ ಹೀಗೆ ಹೊಲ್ಕೊಂಡು ಬರ್ತೀನಿ ಎಲ್ಲ ಪೀಸಸ್ಸಿಗೂ. ಜಿಪ್ಪ ಒಂದು ಕಡೆ ಹೊಲ್ದಾಯಿತು ನೋಡಿ. ಈಗ ಎಲ್ಲ ಕಟ್ ಮಾಡಿ ಸಪ್ರೇಟ್ ಮಾಡ್ಕೊಳ್ತೀನಿ ನೋಡಿ. ಲಾಸ್ಟ್ ಪೀಸು ಹೀಗೆ ತೊಗೊಂಡು ಹೊರಗೆ ಎಳ್ಕೊಂಡು ಜಿಪ್ ಕಟ್ ಮಾಡ್ಕೊಳ್ತೀನಿ. ಹಾಗೆ ಮಧ್ಯದ್ದು ನೋಡಿ ಎಲ್ಲ ಕಟ್ ಮಾಡಿ ಸಪ್ರೇಟ್ ಮಾಡ್ಕೊಳ್ತೀನಿ. ಸಪ್ರೇಟ್ ಮಾಡ್ಕೊಂಡಿದ್ದಾಯಿತು. ಈಗ ಜಿಪ್ಪಿನ ಇನ್ನೊಂದು ಭಾಗ ತೆಕ್ಕೊಂಡು ಎರಡು ಪೀಸ್ ಮಾಡಿಕೊಂಡು ಜಿಪ್ಪ ಇನ್ನೊಂದು ಕಡೆ ಹಚ್ಚುತ್ತೀನಿ ನೋಡಿ. ಎಲ್ಲದು ಹೀಗೆ ಜಿಪ್ಪು ಒಂದು ಸೈಡು ತೆಕ್ಕೊಂಡು ಇನ್ನೊಂದು ಸೈಡು ಅದರ ಹೊಲ್ಕೊಂಡು ಬರ್ತೀನಿ ನೋಡಿ. ಹೀಗೆ ಇಟ್ಟು ಎಲ್ಲ ಪೀಸು ಹೀಗೆ ಎರಡೂ ಕಡೆ ಜಿಪ್ಪು ಹೊಲ್ಕೊಬಂದಿದ್ದಾಯಿತು. ಈಗ ಎಲ್ಲ ಸಪ್ರೇಟ್ ಮಾಡಿಕೊಂಡೆ. ಈಗ ನಾನು ಈ ಥರ ಚಂದ ಕಾಣಲಿ ಅಂತ ಜಿಪ್ಪಿನ ಕೆಳಗಡೆ ನೋಡಿ ಹೀಗೆ ಫೆಬ್ರಿಕ್ ಮೇಲ್ಗಡೆ ಹೀಗೆ ಲೇಸ್ ಹೊಲ್ಕೊ ಬರ್ತೀನಿ. ಒಂದಾದ ತಕ್ಷಣ ಒಂದು ನೋಡಿ ಇಟ್ಟು ಹೊಲ್ಕೊಂಡು ಬರ್ತೀನಿ. ಹೀಗೆ ಎಲ್ಲ ಪೀಸಿಗೂ ಹೊಲಿದು ರೆಡಿ ಮಾಡ್ಕೊಬಂದೆ ನೋಡಿ. ಈಗ ಮಧ್ಯ ಕಟ್ ಮಾಡಿ ಸಪ್ರೇಟ್ ಮಾಡ್ಕೊಳ್ತೀನಿ. ಈಗ ರನ್ನರ್ ಹಾಕೋ ಸಮಯ ನೋಡಿ. ಹೀಗೆ ರನ್ನರ್ ಒಮ್ಮೆ ಹಾಕ್ಕೊಂಡು ಅದ್ರ ಎಳೆದು ಹೊರಗೆ ತೆಕ್ಕೊಳ್ತೀನಿ. ತೆಕ್ಕೊಂಡು ಇನ್ನೊಂದು ಸರಿ ಸ್ವಲ್ಪ ಓಪನ್ ಮಾಡಿಕೊಂಡು ಮತ್ತೆ ರನ್ನರ್ ಅಟ್ಯಾಚ್ ಮಾಡ್ತೀನಿ. ಹೀಗೆ ನೋಡಿ ಎಲ್ಲ ಪೀಸಿಗೂ ರನ್ನರ್ ಅಟ್ಯಾಚ್ ಮಾಡಿದ್ದಾಯಿತು. ಈಗ ಎಕ್ಸ್ಟ್ರಾ ಇರೋ ಜಿಪ್ಪೆಲ್ಲ ಕಟ್ ಮಾಡಿ ತೆಗೆದು ಸೈಡಿಗೆ ಒಂದು ಕಾಲು ಇಂಚದಲ್ಲಿ ಡಬಲ್ ಸ್ಟಿಚ್ ಹಾಕ್ಕೊಂಡು ಬರ್ತೀನಿ ನೋಡಿ. ಹೀಗೆ ಅದ್ರ ಮತ್ತಲ್ಲೇ ತೀರಿಸ್ಕೊಂಡು ಡಬಲ್ ಸ್ಟಿಚ್ ಹಾಕ್ತೀನಿ. ಹೀಗೆ ಒಂದು ಪೀಸು ಹೊಲಿದಾದ್ಮೇಲೆ ಅದ್ರ ಹಾಗೆ ಮಷಿನ್ ಮೇಲಿಟ್ಟು ಇನ್ನೊಂದು ಪೀಸ ತೊಗೊಂಡು ಅದನ್ನು ಸೈಡ ಜಾಯಿನ್ ಮಾಡ್ತೀನಿ. ಹೀಗೆ ಎರಡೆರಡು ಪೀಸು ಇದು ಹೀಗೆ ಡಬಲ್ ಸ್ಟಿಚ್ ಹಾಕಿದ್ಮೇಲೆ ಅದ್ರ ಕ ಒಂದು ಮಷಿನ್ ಮೇಲೆ ಇಡ್ತೀನಿ, ಇನ್ನೊಂದು ಕಟ್ ಮಾಡಿ ತೆಕ್ಕೊಂಡು ಮತ್ತೆ ಅದ್ರ ಇನ್ನೊಂದು ಸೈಡು ಸ್ಟಿಚ್ ಹಾಕ್ಕೊಂಡು ಬರ್ತೀನಿ ನೋಡಿ. ಹೀಗೆ ಪ್ರೊಸೆಸ್ಸ ಮುಂದುವರಿಸಿ ಎಲ್ಲ ಪರ್ಸ್ಗಳನ್ನು ಸೈಡ್ ಹೊಲ್ಕೊಂಡು ಬರ್ತೀನಿ ನೋಡಿ. ಹೀಗೆ ಎಲ್ಲ ಪೀಸಸ್ಸು ಸೈಡ್ ಹೊಲಿದು ರೆಡಿ ಮಾಡ್ಕೊಬಂದೆ. ಈಗ ನೋಡಿ ಕೆಳಗಡೆ ಕಾರ್ನರು ಒಂಚೂರು ಟ್ರಿಮ್ ಮಾಡ್ಕೊಳ್ತೀನಿ ಈ ಶೇಪಲ್ಲಿ ನೋಡಿ. ಈ ಥರ ಟ್ರಿಮ್ ಮಾಡಿಕೊಂಡು ಪರ್ಸ್ಗಳನ್ನು ಸೀದಾ ಮಾಡ್ತೀನಿ. ಜಿಪ್ ಓಪನ್ ಮಾಡಿಕೊಂಡು ನೋಡಿ ಹೀಗೆ ಕೈ ತೋರಿಸಿ ಜಿಪ್ಪನ್ನು ಮಾಡಿದೆ. ಹೀಗೆ ನಾನೊಂದು ಶಾರ್ಪ್ ಕಡ್ಡಿ ತಗೊಂಡು ಕಾರ್ನರ ನೀಟಾಗಿ ಓಪನ್ ಮಾಡ್ಕೊಳ್ತೀನಿ ನೋಡಿ. ಪರ್ಸ್ ರೆಡಿ ಆಗೇ ಬಿಡ್ತು. ಇಲ್ಲಿ ಜಿಪ್ನ ಹತ್ರ ಸ್ವಲ್ಪ ಅದರ ಕೈಯಲ್ಲಿ ಪ್ರೆಸ್ ಮಾಡಿಕೊಂಡು ಓಪನ್ ಮಾಡಿದೆ. ಹೀಗೆ ಎಲ್ಲ ಪೀಸಸ್ಸು ಸೈಡ್ ಕಟ್ ಮಾಡಿಕೊಂಡು ನೋಡಿ ಸೀದಾ ಮಾಡ್ಕೊಂಬಂದೆ. ಪರ್ಸ್ ರೆಡಿಯಾಗೇ ಹೋಯಿತು. ಒಂದೇ ಅಳತೆದು ಎಷ್ಟು ನೀಟಾಗಿ ಬಂದಿದೆ. ಇದು ಫೈನಲ್ ಅಳತೆ ಉದ್ದ ನಾಲ್ಕೂವರೆ ಇಂಚಿದೆ, ಅಗಲ ಎಂಟೂವರೆ ಇಂಚಿದೆ. ನೋಡಿ ಎಷ್ಟು ಸ್ಪೇಸಿಯಸ್ ಆಗಿದೆ. ನಡೆ ಮೊಬೈಲ್ ಆರಾಮಾಗಿ ಇಟ್ಕೋಬಹುದು. ನೋಡಿ ಎಷ್ಟು ನೀಟಾಗಿ ಬಂತು. ಹೀಗೆ ನಾನು ಒಂದಿಷ್ಟು ಒಂದಿಷ್ಟು ಸೆಟ್ಟ ರೆಡಿ ಮಾಡಿ ಇಟ್ಕೊಂಡು ಹೊಲಿತೀನಿ. ನೋಡಿ ಎಷ್ಟೊಂದು ಒಂದು ಮುನ್ನೂರು ಪರ್ಸ್ ಹೊಲಿದೆ. ಈಗ ಎಲ್ಲ ಹನ್ನೆರಡರಿಂದ ಸೆಟ್ ಮಾಡಿ ಇಟ್ಕೊಂಡಿದ್ದೀನಿ. ಹೀಗೆ ನಾವು ಮನೇಲಿ ಹೊಲಿದು ರಿಟರ್ನ್ ಗಿಫ್ಟ್ ಕೊಡ್ಬೋದು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ.